Hi friends, welcome back to my channel. ನಮ್ಮ ದೊಡ್ಡಮ್ಮ ಚಾನಲ್ ನೋಡಿ, ನಮ್ಮ ದೊಡ್ಡಮ್ಮ ಹಪ್ಪಳ ಕರಿತಿದ್ದಾರೆ.
ಹಪ್ಪಳ ಕರಿತಿದ್ರೆ ಏನು ಮಾಡೀನಿ, ಅಡುಗೆ ಏನೇನು ಮಾಡೀನಿ? ಓಕೆ ಸ್ನೇಹಿತರೆ, ಇಷ್ಟು ದಿನ ಮಕ್ಕಳೆಲ್ಲ ಹಾಸ್ಟೆಲಲ್ಲಿ ಸ್ಕೂಲ್ಗೆ ಅಲ್ಲಿ ಇಲ್ಲಿ ಇದ್ರಲ್ಲ, ಹಿಂಗಾಗಿ ಅವಾಗ ಬೇಸಿಗೆ ಟೈಮಲ್ಲಿ, ಬೇಸಿಗೆ ಇವಾಗೂ ಐತಿ ಬಿಡ್ರಿ, ಅವಾಗ ಕುರುಡಿಗೆ ಹಪ್ಪಳ ಅದೆಲ್ಲ ಮಾಡಿದ್ನಲ್ಲ, ಇವಾಗ ಮಕ್ಕಳಿಗೋಸ್ಕರ ಕರಿತಾ ಇದ್ದೀನಿ ನೋಡ್ರಿ.
ಸದ್
ಸ್ವೀಟ್ ಮಾಡಿದ್ದೀನಿ ಇವತ್ತು. ತೋರ್ಸು,
ನೋಡಿ, ಸಜ್ಜಕ ಸಜ್ಜಕ ಮಾಡಿದ್ದಾರೆ, ಸಜ್ಜಕ.
ಸುಡತೈತಿ. ಇದು ಸಜ್ಜಕ, ಆಮೇಲೆ ಅನ್ನ, ಆಮೇಲೆ ಇಲ್ಲಿ ಸಾಂಬಾರು ಮಾಡಿದ್ದೀನಿ ನೋಡಿ, ಇಲ್ಲಿ ಸಾಂಬಾರಿದೆ.
ಮತ್ತೆ ಇದು ಅನ್ನ, ಅದು ಸಾಂಬಾರ್.
ಆಮೇಲೆ ಇಲ್ಲಿ ಚಪಾತಿ ಮಾಡೋದಕ್ಕೆ ಹಿಟ್ಟು ಕಲಸಿಟ್ಟಿದ್ದೀನಿ. ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ನೋಡ್ರಿ ಮಕ್ಕಳಿಗೋಸ್ಕರ.
ನನ್ನ
ಚಂದಾಗಿ ಅಡುಗೆ ಮಾಡ್ಕೊಂಡು ಮಕ್ಳ ಜೊತೆ ನಾವು ಉಂಡ್ರೆ ಒಂದು ಹಿತ ಇರ್ತೈತಿ, ಅದಕ್ಕೆ ಮಾಡಕತ್ತೀನಿ ನೋಡ್ರಿ. ಮಕ್ಕಳಿದ್ರೆ ನಮ್ಗೆ ಉಣ್ಣಕ್ಕೆ ತಿನ್ನಕ ಒಂದು ಇದು ಇರ್ತೈತಿ, ಖುಷಿ ಇರ್ತೈತಿ,
ಹೊರಗಿನ ಐಟಮ್ಸೇ ತಿನ್ನೋಕ್ಕೆ ಅಷ್ಟಾಗಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಕ್ಕೇನೆ.
ಹಾಂ ಚಂದ ಅನ್ಸುತ್ತೆ, ಹಿತ ಇರ್ತೈತಿ, ಆರೋಗ್ಯವಾಗಿರ್ತೈತಿ.
ಹ್ಞೂ
ಹೊರಗಡೆಯಿಂದ ನಾವು ಯಾವ್ದು ಎಷ್ಟು ದಿನದಿಂದ ಎಣ್ಣೆಲಿ ಕರ್ದಿಟ್ಟಿರ್ತಾರೋ ಏನೋ, ಹೊರಗಡೆಯಿಂದ ಕುರ್ಕುರಿ ಅದು ಇದು ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಈ ಥರ ಮಾಡಿ ಇಟ್ಕೊಂಡು ಯಾವಾಗರ
ನಾವು ಇಲ್ಲಿಗೆ ಬರ್ಬೇಕಂದ್ರೆ ನಮ್ಮ ಮಮ್ಮಿ ಹಪ್ಪಳ ಕರ್ಕೊಂಡು ಇರ್ತಿತ್ತು, ಕುರ್ಕುರೆ ಏನಾರ ಕೇಳ್ತಾರಂತ ಅದಕ್ಕೆ ಕರ್ಕೊಂಡು ಇಟ್ಟಿತ್ತು.
ಹಾಂ ಹೊರಗಡೆಯಿಂದ ಹ್ಞೂ ಆದ್ರಾಗ ಇತ್ತೀಚೆಗೆ ಅದೇನೋ ಯಾವುದು ಕುರ್ಕುರೆ ಲೇಯರ್ಸ್ ಪ್ಯಾಕೆಟಲ್ಲಿ ಜಿರಳೆ ಸತ್ತಿರುವಂಥ ಜಿರಳೆ ಬಂದಿದ್ದು ಅದೆಲ್ಲ ತೋರಿಸ್ತಾರಲ್ಲ, ಅದನ್ನ ನೋಡಿಬಿಟ್ಟು ಮೈ ಜುಮ್ ಅನ್ನತ್ತೆ, ಅದನ್ನೆಲ್ಲ ನೋಡೋಕ್ಕಾಗಲ್ಲ.
ಮತ್ತು ಜಲ್ಲಿಯಲ್ಲಿ ಅದೇನೋ ಒಂಥರ ಇದು ವೈಟ್ ವೈಟ್ ಬರುತ್ತೆ.
ಹಾಂ ಯಾಕ್ರಿ ಸುಮ್ಮನೆ ತಿಂದು ಆರೋಗ್ಯ ಹಾಳು ಮಾಡ್ಕೊಳೋದಕ್ಕಿಂತ ಮನೆಯೊಳಗೆ ಈ ಥರ ನಾವು ಒಳ್ಳೆ ಎಣ್ಣೆ ಇರ್ತೈತಿ, ಆ ಎಣ್ಣೆಯಲ್ಲಿ ಬೇಕಂದಾಗ ಮಕ್ಳಿಗೆ ಕರೆದು ಕೊಡ್ಬೋದು.
ಅವರು ಬೇರೆ ಎಣ್ಣೆಲಿ ಯೂಸ್ ಮಾಡಿರ್ತಾರೆ.
ಹ್ಞೂ ಹ್ಞೂ ಆರೋಗ್ಯ
ಯೂಸ್ ಮಾಡೋದೇ ಗೋಲ್ಡ್ ವಿನ್ನರೇ ಹೆಲ್ತಿ ಅದು.
ಹ್ಞೂ ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ನಾವು ಮನೆಯಲ್ಲಿ ಈ ಥರ ಚಂದಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರ್ತೈತಿ, ಆಮೇಲೆ ರುಚಿ ಟೇಸ್ಟೂ ಇರ್ತೈತಿ.
ಈಗ ನೋಡಿ, ಬನ್ನಿ ಎಲ್ಲರ ಹಪ್ಪಳ ತಿನ್ನೋಣ.
ಹ್ಞೂ
ನಮ್ಮ ದೊಡ್ಡಮ್ಮಗೇನೆ ಟೈಮ್ ಸಿಗ್ತಾಯಿಲ್ಲ ಅದಕ್ಕೆ.
ಹ್ಞೂ ಆಮೇಲೆ ಮಕ್ಕಳೆಲ್ಲ ನೀವೆಲ್ಲ ಸ್ಕೂಲ್ಗೆ ಹೋದ ಬಳಿಕ ನಮ್ಮ ಟೈಮ್ ಇದ್ದೇ ಇರ್ತೈತಿ ಅವಾಗ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಅಯ್ಯೋ ಕೆಳಗೆ ಬಿತ್ತು. ಆಮೇಲೆ ಇನ್ನೊಂದು ಸ್ನೇಹಿತರೆ, ಮದುವೆ ಐತಿ ಇಲ್ಲಿ ಒಬ್ರದ್ದು, ಮದ್ವೆ ಮನೆಯದು, ಮದ್ವೆ ಮನೆಯವರು ಹಿಟ್ಟು ಹಾಕ್ಯಾರ. ನಾ ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಊರಿಗೆ ಹೋದಾಗ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ಹಾಕಿ ಹೋಗ್ಯಾರ. ಅವ್ರದ್ದು ರೊಟ್ಟಿ ಮಾಡ್ಬೇಕು ನೋಡ್ರಿ, ಇಲ್ಲಿ ಐತಿ, ತೋರಿಸ್ತೀನಿ ನೋಡ್ರಿ. ಇಷ್ಟು ಸಜ್ಜಿ ಹಿಟ್ಟು ಕೊಟ್ರ ಇಷ್ಟು ಹಿಟ್ಟು ರೊಟ್ಟಿ ಮಾಡ್ಬೇಕು ಇವತ್ತ. ನನಗೆ ಇಷ್ಟು ಹಿಟ್ಟು. ಆಮೇಲೆ ಈ ಕೈ ಬೇರೆ ನೋವಾಗಿಬಿಟ್ಟೈತಿ, ಇದು ಕೈ ಕೀಲ ಏನಾಗೈತೆ ಏನೋ ಗೊತ್ತಿಲ್ಲ, ಒಟ್ಟ ಒಂದು ತುಂಬಿ ಚರಿಗೆ ಎತ್ತಕ್ಕಾಗವಲ್ತು. ಆದ್ರೂ ಮಾಡ್ತಾ ಇದ್ದೀನಿ. ಮಾಡ್ಲೇಬೇಕಲ್ರಿ, ಅಡುಗೆ ಮಾಡಲಿಲ್ಲ ಅಂದ್ರೆ ನಡೆಯುತ್ತಾ? ಮಾಡಲೇಬೇಕು, ಮಕ್ಕಳಿಗೋಸ್ಕರ, ಗಂಡನಿಗೋಸ್ಕರ, ಅತ್ತಿಗೋಸ್ಕರ ಮಾಡಬೇಕು. ಏನು ಮಾಡ್ತೀರಾ? ಇದು ಏನಾಗೈತೆ ಅನ್ನೋ ಗೊತ್ತಿಲ್ಲ, ಒಂದು ಚರ್ಗಿ ನೀರು ಎತ್ತೋದಕ್ಕೂ ಆಗ್ತಿಲ್ಲ, ವೇಟ್ ಭಾರ ಎತ್ತೋದಕ್ಕೂ ಆಗ್ತಿಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ನೋವು ಇದೆ. ಈಗ ಮತ್ತೆ ಎಷ್ಟು ದಿನ ಆಯ್ತು ನೋವು ಸೇರ್ಕೊಂಡ್ಬಿಟ್ಟೈತಿ.
ಅದು ಏನು ವಾಯೋ ಏನೋ ಗೊತ್ತಿಲ್ಲ. ಹಿಂಗೆ ನೋಡ್ರಿ ಜೀವನ ಯಾವ ಟೈಮಲ್ಲಿ ಹೆಂಗಿರ್ತೀವಿ ಅನ್ನೋದು ಹೇಳೋಕ್ಕಾಗಲ್ಲ. ನಾನು ಒಂದು ದಿನನೂ ಒಂದು ನೋವಾಗುತ್ತೆ ಅಂತ ಅಂದವಳಲ್ಲ, ತಲೆನೋವು ಬಿಟ್ರೆ ಬೇರೆ ನೋವೇ ಇದ್ದಿದ್ದಿಲ್ಲ ನನಗೆ. ಇತ್ತೀಚೆಗೆ ಈಗ ಒಂದು ವರ್ಷದೊಳಗೆ ಫುಲ್ಲು ಎಲ್ಲ ಬರೀ ಅದು ನೋವಾಯಿತು ಇದು ನೋವಾಯಿತು ಇದೇ ಹೇಳಕತ್ತೀನಿ. ನನ್ನ ಮೇಲೆ ನನಗೆ ಒಂಥರ ಛೀ ಏನಿದು ನನ್ನ ಇಷ್ಟೊಂದು ಬ್ಯಾನೆ ನನಗೆ ಅಂತ ಅನ್ನೋ ಥರ ಆಗಿಬಿಟ್ಟೈತೆ ನನಗೆ. ಗೊತ್ತಿಲ್ಲ ಜೀವನದೊಳಗೆ ಯಾವಾಗ ಹೆಂಗೆ ಏನು ಬರುತ್ತಂತ ಹೇಳೋಕ್ಕಾಗಲ್ಲ ನೋಡ್ರಿ. ನಾನು ಯಾವ ಥರ ಇದ್ದೆ ಅಂದ್ರೆ ಕಲ್ಲು ಕಲ್ಲು ಥರ ಇದ್ದೆ, ಯಾವತ್ತೂ ಒಂದು ಬ್ಯಾನಿ ಹೇಳ್ದವಳೆಲ್ಲ ನನಗೆ ಒಂದು ಬ್ಯಾನಿ ಆದದ್ದಲ್ಲ, ಆ ಥರ ಇದ್ದವಳು. ಈಗ ಒಂದು ವರ್ಷ ಆಯಿತು, ಒಂದು ವರ್ಷದೊಳಗೆ ಅದು ನೋವಾಯಿತು ಇದು ನೋವಾಯಿತು. ನನಗೆ ಒಂದಿನ ಹುಟ್ಟಿಷ್ಟು ದೊಡ್ಡಗೆ ಏನಂದ್ರೆ ನನಗೆ ಒಂದಿನನೂ ಜ್ವರ ಬಂದಿದ್ದಿಲ್ಲ ಸ್ನೇಹಿತರೆ. ಇವಾಗ ಇವಾಗ ಜ್ವರನೂ ಬರ್ತಾ ಇದ್ದಾವು, ಅದು ಆಯಿತು ಇದಾಯ್ತು ಆಗತೈತಿ, ಏನಾಯಿತು ಗೊತ್ತಿಲ್ಲ.
ನೀರು ಚೇಂಜ್ ಆಗುತ್ತೇನೋ.
ನೀರು ಚೇಂಜ್ ಆದ್ರೆಲ್ಲ ಈ ಥರ ಆಗುತ್ತೆ. ಒಂದು ವರ್ಷ ಆಯಿತು
ಅಯ್ಯಪ್ಪ,
ನೀರು ಚೇಂಜ್ ಆದರೆ ಬಾಡಿ ಪೇನ್ ಬರಲ್ಲ, ಕೆಮ್ಮು ನೆಗಡಿ ಇಂಥದ್ದೆಲ್ಲ ಬರುತ್ತೆ. ಇಲ್ಲಿ ನೋಡ್ರಿ ಉಗದ ಹಪ್ಪಳ ಮಾಡಿದ್ವಲ್ಲ ಅವಾಗ, ಇದೆ ನೋಡ್ರಿ ಉಗದ ಹಪ್ಪಳ ನೋಡ್ರಿ ಎಷ್ಟು ದೊಡ್ಡದೈತೆ ನೋಡ್ರಿ ಉಗದ ಹಪ್ಪಳ, ಇಷ್ಟಿಷ್ಟು ದೊಡ್ಡ ಅದು.
ನೋಡಿ ದೊಡ್ಡದು ಪೂರಿ ಥರ ಆಗೈತೆ,
ಹ್ಮ್ ಪುಟ್ಟ ಆಫ್ ಮಾಡ ನೋಡಿ ಸ್ನೇಹಿತರೆ, ಇಷ್ಟಿಷ್ಟು ದೊಡ್ಡ ಅದು.
ತುಂಬೇ ಹೋಯ್ತು.
ಹ್ಮ್ ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಬೇಕಾಗಿತ್ತು, ಅದು ನನಗೆ ಗೊತ್ತಾಗಿಲ್ಲ. ನಾನು ಫಸ್ಟ್ ಟೈಮ್ ಅದು ಉಗದ ಹಪ್ಪಳ ಮಾಡಿದ್ದು. ನೋಡಿ ಒಂದೊಂದು ಯಾವ ಥರ ರೊಟ್ಟಿ ರೊಟ್ಟಿ ಥರ ರೊಟ್ಟಿ ಸೈಜ್ ಆಗ್ತಾ ಇದ್ದಾವೆ.
ಜೋಳದ ರೊಟ್ಟಿ, ರಾಗಿ ರೊಟ್ಟಿ ನೋಡಿ, ಇದನ್ನು ದಪ್ಪಗಾಗೈತೆ.
ಹ್ಮ್ ಅಯ್ಯೋ ಇದಕ್ಕೊಂದು ಇದು ಬರ್ತೈತಲ್ಲ ಹಿಂಗೆ ಹಿಡದ್ ತೊಳೋದು ಅಂತ ತಗೋಬೇಕು ನಾನು ಹಪ್ಪಳ ಕಟ್ ಕರಿಯೋದಕ್ಕೆ.
ಹಿಂಗೆ ಮುಚ್ಚೋದು ಹಿಂಗೆ ನಮ್ಮ ಹತ್ರ ಐತೆ, ಆದರೆ ಎಲ್ಲ ಕಳ್ದೋಗೈತೆ.
ಹ್ಞೂ ಯಾಕೆ ಕಳವಾಯ್ತು?
ಇಲ್ಲ, ಮನೆ ಚೇಂಜ್ ಮಾಡಾಗನೇ ಕಳ್ದೋಯ್ತು.
ಹ್ಞೂ
ನೋಡಿ ಸ್ನೇಹಿತರೆ, ಮಾಡ್ತಿದ್ದಾರೆ ಹಪ್ಪಳ. ನಿಮಗೂ ಬೇಕಂದರೆ ನಮ್ಮ ಇಲ್ಲಿ ಬನ್ನಿ, ಕೊಡ್ತೀವಿ.
ಬರ್ರಿ, ಹಾಂ ದೊಡ್ಡ ದೊಡ್ಡಮ್ಮನ ಮನೆಗೆ ಬನ್ನಿ.
ಹ್ಞೂ ಶ್ರೀದೇವಿ.
ಶ್ರೀದೇವಿ ಕೊಡ್ತಾಳ, ಸ್ನೇಹ ಕೊಡ್ತಾಳ.
ಇನ್ನು ನಮ್ಮ ತಮ್ಮ ಇಲ್ಲ, ನಮ್ಮ ದೊಡ್ಡಮ್ಮ ಮನೆ ಹತ್ರ ಬಂದಿದ್ದೀವಿ, ಪಕ್ಕಶೇರಿ.
ಖುಷಿ ಆಗೈತಿ, ಖುಷಿ ಆಗೈತಿ ಇಲ್ಲಿ ಬಂದದಕ್ಕೆ.
ಹಾಂ ಹ್ಞೂ
ಹಾಂ
ಅಲ್ಲಿದೆ ಸುಮ್ಮನೆ ಮಾಮ ಚಟ್ ಚಟ್ ಹೊಡಿಯೋದೆ ಹೊಡಿಯೋದೆ.
ಹ್ಞೂ, ಆಡ್ಸಾಡೋದೆ, ಗಮತ್ ಮಾಡೋದೆ, ಒಡೆಯೋದು, ಅಳಸೋದು, ಇದೇ ಮಾಡ್ತಾನಲ್ಲ ಮಾಮ.
ಹ್ಞೂ ಹ್ಞೂ ಅದಕ್ಕೆ ನಾ ಮಾಮಾರು ಇದ್ದಾರೆ ಒಂಚೂರು, ಹಾ ಮಾ ಆ ಥರ ಮಾಡೋದು ಈ ಥರ ಮಾಡೋದು, ಅದಕ್ಕೆ ಸುಮ್ಮನೆ ಇಲ್ಲಿ ಬಂದ್ಬಿಟ್ವಿ
ಹ್ಞೂ ಹ್ಞೂ ಅಳಸೋದು. ಹ್ಞೂ
ನಾವು. ಆ ಪುಟ್ಟಣ್ಣ, ಏ ಶಿವಮಾಮನ ಕೈ ಕೊಡು, ಶಿವಮಾಮನ್ ಬಿಟ್ಟಿಲ್ಲ ಅಂದ್ರೆ ಏನು ಮಾಡ್ತಾನಂತೆ.
ಹ್ಞೂ
ಹ್ಞೂ ನೋಡಿ ಎಷ್ಟೆಷ್ಟು ದಪ್ಪಗಾಗೈತೆ ಚಿಪ್ಸು. ಈಗ ಚಿಪ್ಸ್ ಕರೀತಾರೆ ನೋಡ್ರಿ, ನೋಡಿ ಚಿಪ್ಸ್, ಆಲೂ ಚಿಪ್ಸು.
ಇವು ಆಲೂ ಚಿಪ್ಸ್.
ಹೋದ ವರ್ಷ ಮಾಡಿದ್ರು ಆಲೂ ಚಿಪ್ಸು, ಈ ವರ್ಷ
ಹೋದ ವರ್ಷ ಅಲ್ಲವಾ, ಮೊನ್ನೆ ಮಾಡೇನಿ. ಅಯ್ಯೋ ಅಯ್ಯೋ ಅಯ್ಯೋ,
ಅಯ್ಯಯ್ಯೋ ತಳಗೆ ಬಿತ್ತು ನೋಡಿ. ವಾ
ಅದ್ರಾಗ ಹಾಕ್ಬಾರ್ದು,
ಚಿಪ್ಸ್ ನೋಡಿ, ಬನ್ನಿ ತಿನ್ ಬನ್ನಿ, ಎಷ್ಟು ರುಚಿಕರವಾಗಿದೆ ನೋಡಿ.
ಸುಡ್ತಾವ ಸುಡ್ತಾವ.
ಆ ಮಾಡಿ ಎಲ್ಲರೂ ಆ ಮಾಡಿ ತಗೊಳ್ರಿ.
ಹ್ಞೂ, ಆ ಮಾಡಿ ಎಲ್ಲರೂ ಆ ಮಾಡಿ ತಗೊಳ್ರಿ, ಕೊಡ್ತಾಳ ನಮ್ಮ ಸ್ನೇಹ.
ನಾನು ಸಣ್ಣಕ್ಕಿದ್ದಾಗೆ ನಮ್ಮ ಅಮ್ಮಗೆ ಕರಿತಿದ್ರು ಏ ಶಿವ ಶಿವ ಅಂತ. ಹಾಯ್ ಫ್ರೆಂಡ್ಸ್, ಈಗ ನಮ್ಮ ದೊಡ್ಡಮ್ಮ ಸರ್ಬತ್ ಮಾಡ್ತಿದ್ದಾರೆ ನೋಡಿ ಬನ್ನಿ.
ಲಿಂಬು ಜ್ಯೂಸ್. ಇವಾಗ ಬಿಸಿಲು ಜಾಸ್ತಿ ಅಲ್ವಾ, ಅದಕ್ಕೆ.
ಅದಕ್ಕೆ ಶರ್ಬತ್ ಮಾಡ್ತಿದ್ದಾರೆ. ಯಾರಿಗೆ ಸ ಶರ್ಬತ್ ಇಷ್ಟ ಬನ್ನಿ ಕುಡಿ ಬನ್ನಿ.
ಹ್ಞೂ, ಬನ್ನಿ ಕುಡಿ ಬನ್ನಿ ಬನ್ನಿ ಎಲ್ಲರೂ ಶರ್ಬತ್ ಕುಡಿಯೋಣ. ಲಿಂಬು ಜ್ಯೂಸ್ ಅಂತೀರಲ್ಲ ನೀವು, ಲಿಂಬು ಜ್ಯೂಸ್ ಕುಡಿಯೋಣ ಬರ್ರಿ.
Lemon juice,
lemon ಜ್ಯೂಸಾ? ನಮ್ಗೆ ಅನ್ನಕ್ಕೆ ಬರಲ್ಲವ ನಿಮ್ಮಂಗ.
ಇಂಗ್ಲೀಷಲ್ಲಿ ಲೆಮನ್ ಜ್ಯೂಸ್ ಅಂತಾರೆ.
ಹ್ಞೂ ಹ್ಞೂ ನಾವು ನಿಂಬೆ ಹಣ್ಣಿನ ಪಾನಕ ಅಂತೀವಿ ನಾವು.
ಯಾ ಅದೇ ಪಾನ್ಕಾಗೆ ಫ್ರೂಟ್ ಎಲ್ಲ ಹಿಂಗೆ ಕುಟ್ಟಿ ಕುಟ್ಟಿ ಮಾಡಿರ್ತಾರೆ.
ಹ್ಞೂ, ಇವಾಗ ಬೇಸಿಗೆ ದಿನ ಐತಿ ಸ್ನೇಹಿತರೆ, ಬೇಸಿಗೆ ದಿನ ಐತೆ, ಅದಕ್ಕೆ ನಮ್ದಂತೂ ಉತ್ತರ ಕರ್ನಾಟಕ ಯಾದಗಿರಿ ಗುಲ್ಬರ್ಗ ಸಿಕ್ಕಾಪಟ್ಟೆ ಬಿಸಿಲು. ಹಿಂಗಾಗಿ ಶರ್ಬತ್ ಮಾಡ್ತಾ ಇದ್ದೀನಿ. ಬಿಸಿಲು ಜಾಸ್ತಿ ಇದೆ. ಒಟ್ಟಿನಲ್ಲಿ ತಂಪಾದ ಪಾನೀಯ ಕುಡಿಬೇಕು ಮನೆಯಲ್ಲೇ ಮಾಡ್ಕೊಂಡು. ಆದಷ್ಟು ಹೊರಗಡೆಯಿಂದ ಯಾವ ಜ್ಯೂಸು ತರಕ್ಕೆ ಹೋಗ್ಬೇಡ್ರಿ, ಮನೆಯಲ್ಲೇ ಮಾಡ್ಕೊಂಡು ಕುಡೀರಿ, ಆರೋಗ್ಯವಾಗಿರಿ.
ಒಂದು ದಿವಸ ನನ್ನ ಮ ಸ್ಕೂಲಲ್ಲಿ ಫಂಕ್ಷನ್ ಇತ್ತಂತ, ಹಾಂ ಮ್ಯಾಮ್ ಹೇಳಿದ್ರು ನಮ್ಮ ಮ್ಯಾಮು, ನೀರು ಫಸ್ಟು ನೀರು ಹಾಕೊಳ್ರಿ, ಮತ್ತು ನಿಂಬೆಹಣ್ಣು ಹಾಕೊಳ್ರಿ, ಸಕ್ಕರೆ ಮತ್ತು ಉಪ್ಪು ಹಾಕೊಳ್ರಿ, ಆಯ್ತು ಬಾಟಲ್ ಹಾಕಿ ಹಾಕೊಂಡು ಬಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಕ್ಕಿ ರಾತ್ರಿನೇ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಕ್ಬಿಟ್ರೆ ಬೆಳಗ್ಗೆ ತೊಗೊಂಬರೋಕ್ಕಾಗುತ್ತೆ ಅಂತ ಮಾಡ್ಕೊಂಡು ಇಕ್ಕಿದ್ದೆ.
ಹ್ಞೂ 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 ಹ್ಞೂ
ನಮ್ಮ ತಮ್ಮಗೂ ಕೊಟ್ಟೆ.
ಹ್ಞೂ
ನನ್ನ ನಮ್ಮ ತಮ್ಮಗೆ ನಾನು ಅವನಿಗೆ ಮಾಡೋಕ್ಕೆ ಬಂದಿಲ್ಲ, ನಾನೇ ಮಾಡಿದೆ.
ಹ್ಞೂ.
ಈ ಥರ ಕೆಮಿಕಲ್ಸ್, ನೂರೆಂಟು ಕೆಮಿಕಲ್ಸ್ ಇರುತ್ತೆ, ಯಾವುದೆಲ್ಲ ಗಲೀಜು ಇರುತ್ತೆ, ನೋಡೋಕೆ ಆಗಂಗಿಲ್ಲ.
ಯಪ್ಪ.
ಅಂಥದ್ದೆಲ್ಲ ಕುಡಿಬಾರ್ದು. ಅದು ಕುಡಿದು ಇದು ಹಾಳು ಮಾಡ್ಕೊಳ್ಳೋದ್ರಿಂದ ನಾವು ಮನೆಯಲ್ಲೇ ಈ ಥರ ನಾವೆಲ್ಲೇ ಅಲ್ಲಿ ಜರ್ನಿ ಮಾಡ್ತಿರ್ಬೇಕಾದ್ರೆ ಈ ಥರ ಮನೆಯಲ್ಲೇ ಮಾಡ್ಕೊಂಡು ಬಾಟಲ್ದೊಳಗೆ ಹಾಕ್ಕೊಂಡೋಗಿ ಸ್ವಲ್ಪ ಕೋಲ್ಡಾಗಿ ಮಾಡಿಕೊಂಡು ಹಾಕೊಂಡೋಗಿ ಕುಡಿಬೋದು. ಇವಾಗ ಏನು ಗೊತ್ತಾ, ನಾನು ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಅಲ್ಲಿ ನೋಡಿದೆಲ್ಲ ಪುಟ್ಟಿ ನೀರು ಕೂಡ, ಐ ಕುಡಿ ಕುಡಿ ಇದನ್ನ ಕುಡಿ, ಇದು ಚಲೋ ಆರೋಗ್ಯಕ್ಕೆ ಒಳ್ಳೇದಂತ ಅಂತ ಹೇಳ್ತಿದ್ಲು ಒಬ್ಬಾಕಿ ಹೆಣ್ಮಗಳು.
ಹ್ಞೂ ಛೆ.
ಜೀರಾ ಸೋಡಾ ಆಮೇಲೆ ಮ್ಯಾಂಗೋ ಜ್ಯೂಸು ಏನೇನು ತೊಗೊಂಡಿದ್ರು ಅವ್ರು. ಮೊದಲೇ ಹಳ್ಳಿ ಜನ ಅಲ್ಲ, ಗೊತ್ತಿಲ್ಲ ಅವ್ರಿಗೆ ಯಾವ್ದು ಕುಡಿಬೇಕು ಬಿಡ್ಬೇಕು ಅನ್ನೋದು.
ಹ್ಞೂ
ಇವಾಗ ಸಿಕ್ಕಾಪಟ್ಟೆ ಜನ ಅದೇ ಕುಡಿತಾರೆ ಬರ್ರಿ. ಇವಾಗ ತಿಳಿದವ್ರನ್ನು ಕುಡಿತಾರ, ತಿಳಿದೇ ಇರೋರ್ನು ಕುಡಿತಾರ.
ಛೇ.
ಒಬ್ಬಾಕಿ ಹೆಣ್ಮಗಳು ಹೇಳ್ತಿದ್ಲು, ಒಬ್ಬ ಅಜ್ಜ ಇದ್ದ, ಒಬ್ಬಾಕಿ ನನಗಿಂತ ಒಂದು ಸ್ವಲ್ಪ ಒಂಚೂರು ವಯಸ್ಸು ಜಾಸ್ತಿನೇ ಇರ್ಬೋದು.
ಹ್ಞೂ
ಆಕಿ ಆ ಅಜ್ಜ ಕೊಡ್ಸಿದ್ದ ಆಕಿಗೆ ದುಡ್ಡು ಕೊಟ್ಟು.
ಹ್ಞೂ ಅಲ್ಲಿ ನೋಡಿದೆ.
ನೀನು ನೋಡ್ದೆಲ್ಲ, ಇದು ಕುಡಿ, ಇದು ಆರೋಗ್ಯಕ್ಕೆ ಒಳ್ಳೇದಂತ ಕುಡಿ ಕುಡಿ ಅಂತಿದ್ಲು ಹೌದಲ್ಲ ಆಕಿ.
ಹ್ಞೂ ಹ್ಞೂ
ಕುಡಿ ಇದು ಚಲೋ ಅಂತ ಕುಡಿ ಅಂತ ಹೇಳ್ತಿದ್ಲು.
ಹ್ಞೂ
ಅಂಥದೆಲ್ಲ ಆರೋಗ್ಯಕ್ಕೆ ಒಳ್ಳೇದಂತೇಳಿ ತಿಳಿದೇ ಇರೋ ಜನ ಅದನ್ನೆಲ್ಲ ನಂಬಿ ಅದನ್ನ ಕುಡಿತಾರೆ ನೋಡ್ರಿ.
ಆ್ಯಸಿಡಿಟಿ ಆದರೆ ಅದೇ ಮನೇಲಿ ಒಂದು ರೂಪಾಯಿಗೆ ನೀರು ಇಸ್ಕೊಂಡ್ಬಿಟ್ಟು ನೀರು ಹಾಕೊಂಡು ಕುಡಿದ್ರೆ ಅದೇ ಹೋಗುತ್ತೆ.
ಹ್ಞೂ ಹ್ಞೂ ನೋಡ್ರಿ, ಇಷ್ಟೆಲ್ಲ ತಿಳಿಯತ್ತಕಿ. ಇದಕ್ಕೆ ಏಲಕ್ಕಿ, ಎರಡು ಏಲಕ್ಕಿ ಜಜ್ಜಿಬಿಟ್ಟು ಹಾಕ್ತೀನಿ, ಶರ್ಬತ್ ರೆಡಿ ಆಗುತ್ತೆ. ಕಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಮದ್ವೆ ಮನೆಯವರು ರೊಟ್ಟಿ ಕೊಟ್ಟಿದ್ದಾರೆ, ಅದು ರೊಟ್ಟಿ ಮಾಡಿ.
ಹಾಂ ತಾಟೆ ರೊಟ್ಟಿ ಕೊಟ್ಟಿಲ್ಲವಾ ಯವ್ವ, ಹಿಟ್ಟು ಕೊಟ್ಟಾರ ರೊಟ್ಟಿ ಮಾಡಿಕೊಡ್ರಿ ಅಂತೇಳಿ, ರೊಟ್ಟಿ ಮಾಡಿಕೊಡ್ರಿ ಅಂತೇಳಿ ಹಿಟ್ಟು ಹಾಕ್ಯಾರ ಮದ್ವೆ ಮನೆಯವರು. ಅವ್ರಿಗೆ ರೊಟ್ಟಿ ಮಾಡಿಕೊಡೋದು, ರೊಟ್ಟಿ ಮಾಡಿ ಕೊಡಾಕತ್ತಿ, ಮಾಡಿಕೊಡ್ಬೇಕು ನೋಡ್ರಿ. ರೊಟ್ಟಿ ಮಾಡಾಕತ್ತೀವಿ ಸ್ನೇಹಿತರೆ, ಸಜ್ಜೆ ರೊಟ್ಟಿ.
ಸಜ್ಜಿ ರೊಟ್ಟಿ
ಇಷ್ಟಕ್ಕೊಂದ ಹಿಟ್ಟು ಐತಿ, ಇದಿಟ್ಟು ಮಾಡಿ ತೋರಿ.
ಮುಗಿಸ್ಬಿಟ್ರೆ
ಮದ್ವೆ ಸೀಸನ್ ಅಲ್ಲ ಇವಾಗ, ಮದ್ವೆ ಸೀಸನ್ ಇದ್ದಾಗ ಹಿಂಗೆ ರೀ ಇಲ್ಲಿ ಹಳ್ಳಿಗಳದಾಗ ಮನಿ ಮನಿ ಹಿಟ್ಟು ಹಾಕಿರ್ತಾರ, ರೊಟ್ಟಿ ಮಾಡಿ ಕೊಡ್ಬೇಕು.
ಮ ಜಾಸ್ತಿ ಮದ್ವೆ.
ಹಾ ಮದ್ವೆ ಜಾಸ್ತಿ ಅಲ್ಲ.
ಫಸ್ಟು ನೀವು ಅದೇ ಫಸ್ಟ್ ಜಾತ್ರೆ ಇತ್ತಲ್ಲ, ಜಾತ್ರೆ ಮುಗ್ದೆ ನಾನಿ ನೀನಿ ಅಂತ ಸುಂಟೆನಲ್ಲಿ ಆ ಮದ್ವೆನೇ ಮದ್ವಿ.
ಹ್ಮ್ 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 ಹೌದು
ಒಂದ್ ದಿವಸ ಮುಗೀತಂದ್ರೆ ಇನ್ನೊಂದು, ಇನ್ನೊಂದು ಮುಗ್ದ ಮೇಲೆ ಇನ್ನೊಂದು. ಯಪ್ಪ,
ಯಪ್ಪ, ಮದ್ವಿನೇ ಮದ್ವಿ. ಜೆ
ನಾನು ಮದ್ವೆ ಊಟ ತಿಂದು ತಿಂದು ಹ್ಮ್
ಬ್ಯಾಸರ ಆಗೈತನ ನಿನಗೆ? ಮದ್ವೆ ಊಟ ತಿಂದು ತಿಂದು ಬ್ಯಾಸರ, ನಮ್ಗೆ ರೊಟ್ಟಿ ಮಾಡಿ ಮಾಡಿ ಬ್ಯಾಸರ. ಗಂಡ್ ಮಕ್ಳಿಗಿದ್ರ ಕಿಸೆದಾಗ ಒಂದ್ ರೂಪಾಯಿ ಇರಂಗಿಲ್ಲ ಆಯಾರಿ ಹಾಕೋದಕ್ಕೆ. ಮದ್ವೆ ಸೀಸನ್ ಬಂತಂದ್ರ ಕೈಯಾಗ ಒಂದ್ ರೂಪಾಯಿ ಇರಂಗಿಲ್ಲ ಗಂಡ್ ಮಕ್ಳಿಗೆ.
ಹಂಗೈತಿ ನೋಡ್ರಿ ಮದ್ವೆ ಸೀಸನ್. ಮೇಲೆ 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 ಮದ್ವೆಗಳು ಬರ್ತಾವ ಎಲ್ಲ ರಿಲೇಷನ್ ಕಡೆಯಿಂದ. ಮಾಡ್ಬೇಕಲ್ರಿ.
ಆದ್ರೆ ನಮ್ಮ ಅಮ್ಮ ಕೈಯ ಕಾಸಿಲ್ಲ ಅಂದ್ರೂ ಅಮ್ಮನ ಹತ್ರ ಕಾಸು ಇಸ್ಕೊಂಡು ಹೋಗುತ್ತೆ.
ಹ್ಞೂ, ಮಾಡಬೇಕಲ್ಲಪ್ಪ. ಆಯರಿಗೆ ಹಾಕಬೇಕು, ಭಾಳ ಬೇಕಾದ್ರೆ ಇದ್ರೆ ಏನಾದರೂ ಸಾಮಾನ್ಯ ಹಾಕಬೇಕು.
ಹಾಂ
ಹೋಗಿ ಮದ್ವೆಗೆ ಅಕ್ಕಿ ಕಾಳು ಹಾಕಿ ಬರಬೇಕು. ಯಾಕಂದ್ರೆ ಮದ್ವೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿರ್ತಾರ.
ಹ್ಞೂ. ಇಲ್ಲ.
ಹಿಟ್ಟು ಹಾಕ್.
ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ನಾವು ಇಡ್ಲಿ ಮಾಡ್ತಿದ್ದೀವಿ ನೋಡಿ.
ಹ್ಮ್ ಇಡ್ಲಿ ಮಾಡ್ತಿದ್ದೀವಿ ನೋಡಿ. ಇಡ್ಲಿ, ಸಾಂಬಾರು, ವಡೆ.
ಹಾ ಹಾ ಇಡ್ಲಿ, ದೋಸೆ, ಸಾಂಬಾರ್, ಚಟ್ನಿ.
ಅಲ್ಲಲೇ ಇವತ್ತು ಮಾಡ್ತಾ ಇರೋದು, ಈಗ ಮಾಡ್ತಾ ಇರೋದು ಹೇಳ್ತಾ ಇರೋದು.
ಹ್ಞೂ.
ನೀ ಕರೆಕ್ಟಾಗಿ ಹಿಡಿ ಫೋನು. ಚಟ್ನಿ ಮಾಡಬೇಕು, ಕರೆಂಟ್ ಹೋಗ್ಬಿಟ್ಟೈತಿ. ಕರೆಂಟ್ ಬಂದಮೇಲೆ ಚಟ್ನಿಗೆ ಹಾಕಬೇಕು. ಎಲ್ಲ ಸಣ್ಣ ರೆಡಿ ಮಾಡಿಟ್ಟಿದ್ದೀನಿ. ಹಳ್ಳಿಯೊಳಗೆ ಕರೆಂಟೇ ಹಿಂಗೆ ನೋಡ್ರಿ. ಆದ್ರೆ ಕೆಲವರು ನಗ್ತಾರ, ಬರೀ ಕರೆಂಟ್ ಬಂದ್ರೆ ಕರೆಂಟ್ ಬಂದ್ರ ಅಂತಾಳ ಈಕಿ ಅಂತ ಈಕೆ ನಗ್ತಾರ. ನಗದಂದ್ರೆ ನಮ್ಗೆ ಗೊತ್ತಿರುವವರು ಸುಮ್ಮನೆ ತಮಾಷೆ ಮಾಡ್ತಿರ್ತಾರ. ಏನು ಪ್ರತಿಯೊಂದು ಮಾಡೋಕ್ಕೂ ಕರೆಂಟ್ ಬರಲಿ ಕರೆಂಟ್ ಬರಲಿ ಇದೇ ಹೇಳ್ತಾಳೆ ಈಕಿ ಅಂತ ಅಂತಾರ ಆಟ ಆಡೋದಕ್ಕಾಗಿ. ಮತ್ತೆ ಏನು ಮಾಡ್ತೀರಾ, ನಮ್ದು ಹಳ್ಳಿಯಲ್ಲಿ ಕರೆಂಟೇ ಈ ಥರ ಇರುತ್ತೆ. ಒಂದು ತಾಸು ಕರೆಂಟ್ ಬಂದರೆ ಒಂದು ನಾಲ್ಕು ತಾಸು ಕರೆಂಟ್ ತೆಗೆದಿರ್ತಾರೆ. ಹಿಂಗೆ ಇಡ್ಲಿ ರೆಡಿ ಆಕತ್ತಾವ. ಇಲ್ಲಿ ಸಾಂಬಾರು ನೋಡ್ರಿ ಕುದಿಯಾಕತ್ತೈತಿ ಈಗ. ಆಮೇಲೆ ಈಗ ವಡ ಮಾಡೋದಕ್ಕೆ ಹಿಟ್ಟು ಬ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಅದು ಕೊಡು ಚಟ್ನಿಗೆ ಅಲ್ಲೆಲ್ಲ, ಹಾಂ ಅದು ಅಷ್ಟೇ ತಗೋ.
ಚಟ್ನಿ ನೋಡಿ
ಚಟ್ನಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಕರೆಂಟ್ ಬಂದ್ರೊಳಗೆ ಚಟ್ನಿ ಹಾಕಬೇಕು. ಕರೆಂಟ್ ಹೋಗೈತಿ, ಬೆಳಿಗ್ಗೆ ಆರು ಗಂಟೆಗೆ ಕರೆಂಟ್ ಹೋಗ್ಬಿಟ್ಟೈತಿ. ನಾವು ಹೇಳೋದಕ್ಕಿಂತ ಮುಂಚೆನೇ ಹೋಗೈತಿ ಕರೆಂಟು. ಮೊಬೈಲ್ ಎಲ್ಲಿ ಹಿಡ್ದೇವ?
ನಾ ಇಲ್ಲಿಡ್ತೀನಿ,
ಹಾಂ, ಅದು ಇಡ್ತಾನೆ ಎಲ್ಲಿತ್ತೇವ?
ಇಲ್ಲಿತ್ತು.
ಕರೆಕ್ಟಾಗಿ ಹಿಡಿಬೇಕವ, ಕರೆಕ್ಟಾಗಿ ಹಿಡಿದು ವಿಡಿಯೋ ಮಾಡಬೇಕು. ಇಲ್ಲಾಂದ್ರೆ ನಂಗೆ ಏ ಶ್ರೀದೇವಿ ನಿನಗೆ ಇದನ್ನ ಮಾಡಕ್ಕೆ ಬರಲ್ಲ, ವಿಡಿಯೋ ಮಾಡಕ್ಕೆ ಬರಲ್ಲ ಅಂತಾರೆ ಎಲ್ರು. ಇವಾಗ ಸಾಂಬಾರು ಕುದೀತು, ಇವಾಗ ರೆಡಿ ಆಯ್ತು. ಇದನ್ನು ತೆಗೆದು ಮೇಲೆ ಮುಚ್ಚಿ ಇಟ್ಬಿಡೋಣ. ಹ್ಞೂ, ಇವಾಗ ವಡೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಎಣ್ಣೆ ಬೇಕು ಫಸ್ಟ್ ವಡೆ ಮಾಡೋಕ್ಕೆ. ಎಣ್ಣೆ ಕಾಯ್ದ್ಮೇಲೆ ವಡೆ ಮಾಡೋದು.
ನಿನ್ನೆ ಹಪ್ಪಳ ಕರ್ನಲ್ಲ
ಅದರಲ್ಲೇ ಎಣ್ಣೆ ಐತೇನೋ ಸ್ವಲ್ಪ ನೋಡಿ
ಐತಿ. ಹ್ಞೂ, ಇದಕ್ಕೆ ಇನ್ನೂ ಸ್ವಲ್ಪ ಹಾಕ್ತೀನಿ
ಹಾಕು.
ಒಂದೊಂದೇ. ನೀನು ಇಲ್ಲಿ ನಟ್ ನಡು ಇಲ್ಲಿ ಕೈ ಜೇಂಟ್ ಮಾಡಿದೆ ಅಂದ್ರೆ.
ಅಯ್ಯ, ಎಲ್ಲರೂ ಬನ್ನಿ ಊಟ ತಿನ್ನೋಣ.
ಊಟ ತಿನ್ನಕತ್ತ ಶ್ರೀದೇವಿ, ಊಟ ತಿನ್ನಕತ್ತ. ಊಟನೇ ಬರೀ ಊಟ ಅಂತೇಳಿ ಬರ್ತೈತೆ ಅಲ್ಲಿ, ಟಿಫಿನ್ ಅಲ್ಲ ಅನ್ನೋದು. ಹ್ಞೂ
ಟಿಫಿನ್.
ತಲೆ ಬಾಚ್ಕೊಂಡಿಲ್ಲ ನಾ, ಆಮೇಲೆ ಬಾಚ್ನಿ ಎಲ್ಲ ಮುಗಿಲಿದು. ಹಾಂ ಕರಿ ಎಲ್ಲರಿಗೂ ಬರೀ ನಾಷ್ಟ ಮಾಡೋಣ ಅಂತೇಳಿ.
ಎಲ್ಲರೂ ಬನ್ನಿ ನಾಷ್ಟ ಮಾಡೋಣ.
ಹ್ಞೂ ಕೊಡ್ತಿಲ್ಲ ಅವ್ರಿಗೆ, ಬರ್ತಾರೆ ಎಲ್ಲರೂ. ಹ್ಞೂ ಬರೀ ಇಡ್ಲಿ ಒಂದ ಕೊಟ್ರೆ ಆಯ್ತಾ? ಸಾಂಬಾರು ಚಟ್ನಿ ಎಲ್ಲ ಕೊಡಬೇಕು. ಹ್ಞೂ ತಗೋರಿ ತಿನ್ರಿ. ಶ್ರೀದೇವಿ ಸ್ನೇಹ ಕೊಡಕತ್ತ. ಆಕಿ ಎರಡು ಹೆಸರು, ಒಂದು ಶ್ರೀದೇವಿ, ಒಂದು ಸ್ನೇಹ. ಗಂಡ ಮನ್ಯಾಗ ಸ್ನೇಹ ಅಂತಾರ, ತವ್ರ ಮನ್ಯಾಗ ಶ್ರೀದೇವಿ ಅಂತಾರ. ಶ್ರೀದೇವಿ ತಿನ್ರಿ, ಕೊಡಕತ್ತಾಳ ನೋಡಿ ಎಲ್ಲರೂ ತಿನ್ರಿ.
ಈ ಥರ ನಮ್ಮ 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 ದೊಡ್ಡಮ್ಮ ಊಟ ತಿಂತಿದ್ದೆ ನೋಡಿ.
ಊಟ ಅಲ್ಲ, ಟಿಫಿನ್ ಮಾಡ್ತಾ ಇದ್ದೀನಿ.
ಟಿಫಿನ್ ಮಾಡ್ತಿದ್ದಾರೆ.
ಬರ್ರಿ ಎಲ್ಲರೂ ಟಿಫಿನ್ ಮಾಡೋಣ. ಮಗಳು ಕರ್ಕೊಂಬಂದಾಗಿನಿಂದ ಆಕಿನೇ ಕ್ಯಾಮ್ರಾಮ್ಯಾನ್ ಆಗಳ. ವಿಡಿಯೋ ಹೆಂಗೆ ಬಂದ್ರೂ ಅಡ್ಜಸ್ಟ್ ಮಾಡ್ಕೊರಿ. ಆಕೆ ನನಗೆ ವಿಡಿಯೋ ಮಾಡಕ್ಕೆ ಕೊಡೋದೇ ಇಲ್ಲ, ತಾನೇ ಕ್ಯಾಮ್ರಾ ತೊಗೊಂಡು ನಿಂತ್ಬಿಡ್ತಾ. ಹ್ಞೂ ಬರೀ ಕ್ಯಾಮ್ರಾ ಶೇಕ್ ಮಾಡ್ತಿರ್ತಾಳ, ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ. ಅಡ್ಜಸ್ಟ್ ಮಾಡ್ಕೊರಿ ಸ್ನೇಹಿತರೆ.
ದೊಡ್ಡಮ್ಮ ನೀನು ಒಬ್ಬನೇ ತಿಂದಿದ್ದೆ, ಯಾರಿಗೂ ಕೊಡ್ತಾ ಇಲ್ಲ ಊಟ.
ಕೊಡಲ್ಲ ನಾನು.
ಆ
ಹ್ಞೂ ಬರ್ರಿ ಅಂತ ಕರಿತೀನಿ ಅಷ್ಟೇ.
ಹ್ಮ್
ಹ್ಞೂ ಅವ್ರು ಬಂದು ತಿಂದ್ಬಿಡ್ತಾರೆ ಇಲ್ಲಿ, ಅದಕ್ಕೆ ಬಾ ಅಂತ ಹೇಳ್ಬಿಡ್ತೀನಿ, ಕೊಡಕ್ಕೆ ಹೋಗಲ್ಲ.
ಹ್ಮ್ ಕೈ ಇಸ್ಕೊಂಡು ತಿಂದ್ಬಿಡ್ತಾರೆ ಅಷ್ಟೇ ಕೊಡಕ್ಕೋದ್ರೆ.
ಹ್ಞೂ ಆಗಿನ ತುಂಬ ಹೋಗಿ ಆಕೆ ವಿಡಿಯೋ ತುಂಬ.
ಹ್ಮ್? ನೋಡಿ ಅಲ್ಲಿ ನಮ್ಮ ಅಜ್ಜಿ ತಿಂತೈತೆ ನೋಡಿ. ಆಯಿ ಆಯಿ ಏನು
ಹ್ಞೂ
ಊಟವ ಕರಿಯಕ್ಕೆ ಹೇಳು.
ಹ್ಞೂ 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 ನಿಂದು ಆಯ್ತಿಲ್ಲ?
ಐತೆ, ಇಲ್ಲಿ ಕರಿ, ಫೋನಲ್ಲಿ ಕರಿ, ಎಲ್ಲರೂ ಊಟ ಮಾಡಕ್ ಬರ್ರಿ ಅಂತ.
ಹಾಂ. ಕರ್ಲೆ?
ಹಾ.
ಹ್ಞೂ ಹ್ಞೂ ಬರ್ರಿ, ಊಟ ಮಾಡಮ್ರಿ ಎಲ್ಲರೂ. ಹ್ಞೂ.
ಹ್ಞೂ, ಹಾಯ್ ಏನು?
ನಾಷ್ಟ ಮಾಡಮ್ ಬರ್ರಿ.
ಹಾಯ್ ಏನು?
ಅವ್ರು ಏನಂತಾರೆ ನನ್ನ ಕಿವಿನೇ ಕೇಳಲ್ಲ.
ಹಾಯ್ ಹಾಯ್ ಹಿಂಗೆ ಮಾಡು.
ಹಾಂ. ಹಿಂಗೆ ಮಾಡ್ಲ್ಯಾ? ಹ್ಞೂ ಹ್ಞೂ ಹ್ಞೂ.
ಹಾ. ಹ್ಞೂ.